ಎಲ್ಲರೂ ಎರಡು ಕೈ ಎದ್ದು ಘೋಷಣೆ ಕೂಗದ, ಪತ್ರಕರ್ತರು ಫೋಟೋ ಬೇಕು ಅವ್ರಿಗೆ. ಜೈ ಶ್ರೀರಾಮ್. ಅಲ್ಲಿ ಹಿಂದ್ಗಡೆ ಇರೋರು ಅಲ್ಲೇ ನಿಂತಿದ್ದೀವಿ, ಮುಂದಕ್ಕೆ ಬಂದ್ ಜೊತೆ ಸೇರ್ಕೊಳ್ಳಿ. ಅಲ್ಲಿ ಹಿಂದ್ಗಡೆ ಇರೋರು ಮುಂದೆ ಬಂದ್ ಚೇರಲ್ಲಿ ಕೂತ್ಕೊಳ್ಳಿ. ಅಲ್ಲಿ ನಿಂತಿರೋರು ಎಲ್ಲರೂ ಘೋಷಣೆ ಕೂತ್ಕೊಂಡು ಮುಂದಕ್ಕೆ ಬನ್ನಿ. ಜೈ ಶ್ರೀರಾಮ್. ಅಲ್ಲಿ ಯಾರು ಘೋಷಣೆ ಕೂಗ್ತಾ ಇಲ್ಲ, ಮುಂದಕ್ಕೂ ಬರ್ತಾ ಇಲ್ಲ.
ಅವಾಗಲೇ ಬಾವುಟ ಆಯ್ತಲ್ಲ, ಇನ್ನು ಕುಡಿಯೋದ್ರಲ್ಲಿ ಮೇಲೆ ಸ್ಟೇಜ್ಗೆ.
ಎಲ್ಲರೂ ಎರಡು ಕೈ ಎದ್ದು ಘೋಷಣೆ ಕೂಗದ, ಪತ್ರಕರ್ತರು ಫೋಟೋ ಬೇಕು ಅವ್ರಿಗೆ. ಜೈ ಶ್ರೀರಾಮ್. ಅಲ್ಲಿ ಹಿಂದ್ಗಡೆ ಇರೋರು ಅಲ್ಲೇ ನಿಂತಿದೀವಿ, ಮುಂದಕ್ಕೆ ಬಂದ್ ಜೊತೆ ಸೇರ್ಕೊಳ್ಳಿ. ಅಲ್ಲಿ ಹಿಂದ್ಗಡೆ ಇರೋರು ಮುಂದೆ ಬಂದ್ ಚೇರಲ್ಲಿ ಕೂತ್ಕೊಳ್ಳಿ. ಅಲ್ಲಿ ನಿಂತಿರೋರು ಎಲ್ಲರೂ ಘೋಷಣೆ ಕೂತ್ಕೊಂಡು ಮುಂದಕ್ಕೆ ಬನ್ನಿ. ಜೈ ಶ್ರೀರಾಮ್. ಅಲ್ಲಿ ಯಾರು ಘೋಷಣೆ ಕೂಗ್ತಾ ಇಲ್ಲ, ಮುಂದಕ್ಕೂ ಬರ್ತಾ ಇಲ್ಲ.
ಅವಾಗಲೇ ಬಾವುಟ ಆಯ್ತಲ್ಲ, ಇನ್ನು ಕುಡಿಯೋದ್ರಲ್ಲಿ ಮೇಲೆ ಸ್ಟೇಜ್ಗೆ.
ಬನ್ನಿ ಈ ಕಡೆ, ಬನ್ನಿ ಈ ಕಡೆ, ಬನ್ನಿ, ವಿಡಿಯೋದವ್ರಿಗೆ ಬಿಟ್ಬಿಡಿ ಸರ್, ಸ್ವಲ್ಪ ಹಿಂದೆ ಹೋಗಿ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.